ಆಕಾಶವಾಣಿ malenadu shivamoggaದಲ್ಲಿ ಮಳೆಗಾಲದ ಜಲಪಾತ ಹಾಗೂ ಮಳೆಯ ಅನುಭವ ಕುರಿತು ಜೆಎನ್ಎನ್ಸಿಯ ಎಂಬಿಎ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು ಹಾಗೂ ಪ್ರವಾಸೋದ್ಯಮದ ಸಲಹೆಗಾರರಾದ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರಿಂದ ಮಾಹಿತಿ. ಇವರೊಂದಿಗೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ಬಿರುವು ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ಪೀತ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಕೇಳುಗರೆ, ಮಳೆಗಾಲ ಆರಂಭ ಆಗಿದೆ. ಮಳೆಗಾಲ ಆರಂಭ ಆಗ್ತಾ ಇದ್ದಾಗಲೇ ಮಲೆನಾಡಿನ ಶಿವಮೊಗ್ಗ ಒಂದು ರೀತಿಯಲ್ಲಿ ಹಸಿರು ಹೊನ್ನಾಗಿ ಪರಿಣಮಿಸುತ್ತೆ. ನೋಡಿದೆಡೆಯಲ್ಲೆಲ್ಲ ಜಲಪಾತಗಳು ಧುಮ್ಮುಕ್ಕಿ ಹರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಕೆರೆ ಕಟ್ಟೆಗಳು ತುಂಬಿ ಸುಂದರ ವಾತಾವರಣ ನಿರ್ಮಾಣ ಆಗುತ್ತೆ. ಮಳೆಗಾಲದಲ್ಲಿ ಶಿವಮೊಗ್ಗವನ್ನು ನೋಡುವಂತಹ ಅನುಭವವೇ ಒಂದು ರೀತಿಯ ಅತ್ಯಂತ ಅನುಪಮ ಯೋಗ ಅಂತ ಹೇಳಬೇಕು. ಕೇವಲ ನಾವು ಈಗಾಗಲೇ ಕೇಳಿದಂಥ ಜೋಗದ ಸಿರಿಯನ್ನು ಮಾತ್ರ ನೋಡ್ತೀವಿ, ಆದರೆ ಸಹ್ಯಾದ್ರಿಯ ತಪ್ಪಲಿನಲ್ಲಿ ಮಳೆಗಾಲದ ಅನುಭವವನ್ನು ಹೇಗೆ ನೋಡಬೇಕು ಅನ್ನೋದನ್ನು ಇಂದು ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಜೆ ಎನ್ ಎನ್ ಸಿ ಕಾಲೇಜಿನ ಎಕನಾಮಿಕ್ಸ್ ವಿಭಾಗದ ಎಂ ಬಿ ಎ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಈ ಒಂದು ಇತಿಹಾಸದ ಬಗ್ಗೆ ಒಂದಿಷ್ಟು ಅರಿವನ್ನು ಮೂಡಿಸುವಂಥ ಪ್ರಯತ್ನದಲ್ಲಿ ಇರತಕ್ಕಂತಹ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು. ಶ್ರೀನಿವಾಸ ಮೂರ್ತಿಯವರೇ, ನಮಸ್ಕಾರ.
ನಮಸ್ಕಾರ ಸರ್.
ಈಗ ಆರಂಭದಲ್ಲಿ ಹೇಳ್ತಾ ಇದ್ದೆ, ಮಳೆಗಾಲ ಪ್ರಾರಂಭ ಆಗ್ತಿದ್ದಾಗಲೇ ನಮ್ಮ ಶಿವಮೊಗ್ಗ ಜಿಲ್ಲೆ ಕಂಗೊಳಿಸೋದಕ್ಕೆ ಪ್ರಾರಂಭ ಆಗ್ಬಿಡುತ್ತೆ. ಶಿವಮೊಗ್ಗ ಮಲೆನಾಡು ಹೌದು, ಅರೆಮಲೆನಾಡು ಹೌದು, ಬಯಲುಸೀಮೆಯೂ ಹೌದು. ಈ ಶಿವಮೊಗ್ಗದಲ್ಲಿ ಏನೇನನ್ನು ನೋಡ್ಬೋದು ಅಂತ ಸಂಕ್ಷಿಪ್ತವಾಗಿ ಹೇಳ್ತೀರಿ?
ಸರ್, ನಮಗೆ ಮಲೆನಾಡಿನ ಹೆಬ್ಬಾಗಿಲು ಎಂಬುದು ಶಿವಮೊಗ್ಗ ಜಿಲ್ಲೆಗೆ ಹೇಳಲಿಕ್ಕೆ ನನಗೆ ಹೆಮ್ಮೆ ಪಡ್ತೀನಿ.
ಹ್ಮ್
ನಿಮಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲ ರೀತಿಯ ಪ್ರವಾಸೋದ್ಯಮ ಸ್ಥಳಗಳು ಇಲ್ಲದೆ, ವಿಶೇಷವಾಗಿ ಐತಿಹಾಸಿಕ ಸ್ಥಳ ಇರಬಹುದು, ಪರಿಸರ ಪ್ರವಾಸೋದ್ಯಮ ಇರಬಹುದು, ಅದ್ಭುತವಾದ ದೇವಾಲಯಗಳಿದ್ದಾವೆ, ಐತಿಹಾಸಿಕ ಸ್ಥಳಗಳಿದ್ದಾವೆ, ಹಾಗೆ ಜಲಾಶಯಗಳಿದ್ದಾವೆ, ನಮಗೆ ಜೊತೆಗೆ ಜಲಪಾತಗಳು ಇದ್ದಾವೆ.
ಹ್ಮ್
ನಮ್ಮೆಲ್ಲರ ನಾವು ಮಲೆನಾಡು ಶಿವಮೊಗ್ಗ ಅಂದ ತಕ್ಷಣ ಕೆಲವಾರು ಸ್ಥಳಗಳು ನಮ್ಮ ಮನಸ್ಸಿನಲ್ಲಿ ತಕ್ಷಣ ಬರುತ್ತೆ.
ವಿಶ್ವದ ಅದ್ಭುತಗಳಲ್ಲಿ ಒಂದಾದಂತಹ ಜೋಗ ಮಾತ್ರ ನೆನಪಾಗುತ್ತೆ.
ಜೋಗ ಜಲಪಾತ ನೆನಪಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಆಗುಂಬೆ ಅಂತೀವಿ ನಾವು. ಮಳೆಗಾಲ ಅಂದ ತಕ್ಷಣ ನಮಗೆ ಅತಿ ಹೆಚ್ಚು ದಕ್ಷಿಣ ಚಿರಾಪುಂಜಿ ಎಂಬುದಾಗಿ ನಾವು ಆಗುಂಬೆಯನ್ನು ಕರಿತೇವೆ.
ಹೌದು.
ಅದರ ಜೊತೆಗೆ ನೀವು ಇತ್ತೀಚೆಗೆ ಈಗ ಹುಲಿಕಲ್ ಘಾಟ್ ಕೂಡ ಈಗ ಅದರ ಆ ಸ್ಥಾನವನ್ನು ವ್ಯಾಪಿಸ್ತಾ ಇದೆ.
ಹ್ಮ್
ಅಂದರೆ ಮಳೆಗಾಲದಲ್ಲಿ ನೀವು ಬೇಕಾದರೂ ಶಿವಮೊಗ್ಗ ಭೇಟಿ ನೀಡ್ಬೋದು. ಮಳೆಗಾಲ ನಂತರ ಸೆಪ್ಟೆಂಬರ್ನಿಂದ ಮತ್ತೆ ಡಿಸೆಂಬರ್ವರೆಗೂ ಕೂಡ ಭೇಟಿ ನೀಡುವ ಸ್ಥಳಗಳಿದ್ದಾವೆ. ಜನವರಿಯಿಂದ ಮೇ ತಿಂಗಳವರೆಗೂ ಭೇಟಿ ನೀಡುವಂಥ ಹಲವಾರು ಸ್ಥಾನ ಇದೆ. ಅಂದರೆ ಸರ್ವ ಋತುಗಳಲ್ಲೂ ಪ್ರವಾಸೋದ್ಯಮವನ್ನು ಪ್ರವಾಸಿಗರನ್ನು ಸೆಳೆಯುವಂಥ ಆಕರ್ಷಣೆ ಶಿವಮೊಗ್ಗ ಜಿಲ್ಲೆಗೆ ಮಾತ್ರ ಇರುವಂತಹದ್ದು.
ಹೌದು, ಸರ್ವ ಋತು ಬಂದರು ಅಂತ ಕರಿತೀವಿ, ಆದರೆ ಸರ್ವ ಋತುವಿನಲ್ಲಿ ಪ್ರೇಕ್ಷಣೀಯ ಸ್ಥಳಗಳನ್ನು ಹೊಂದಿರತಕ್ಕಂತಹ ಪ್ರದೇಶ ನಮ್ಮ ಶಿವಮೊಗ್ಗ ಜಿಲ್ಲೆ.
ಹೌದು, ಶಿವಮೊಗ್ಗ ಖಂಡಿತ ಸರ್.
ಹ್ಮ್ ಈಗ ಸರ್ವ ಋತುಗಳಲ್ಲೂ ಪ್ರವಾಸ ನೀಡುವಂಥದ್ದು ಒಂದು ಧಾರ್ಮಿಕ ಪ್ರವಾಸೋದ್ಯಮ.
ಹೌದು
ಇದಕ್ಕೆ ಯಾವುದೇ ಒಂದು ಕಾಲ ಮಾನ ಇರೋದೇ ಇಲ್ಲ. ಆದರೆ ಕೆಲವೊಂದು ಆಯಾ ಕಾಲದಲ್ಲಿಯೇ ನೋಡತಕ್ಕಂತಹ ಸ್ಥ ಒಂದು ಸ್ಥಳಗಳಿರುತ್ತೆ. ಈಗ ಮಳೆಗಾಲ ಆರಂಭ ಆಯಿತು ಅಂತ ಇಟ್ಕೊಂಡಾಗ ಮಳೆಗಾಲದಲ್ಲೇ ನೋಡುವಂತಹ ಪ್ರವಾಸಿ ತಾಣ ಯಾವ್ಯಾವುದಿದೆ?
ಸರ್, ಈಗ ನಮಗೆ ಮೊಟ್ಟ ಮೊದಲನಾಗಿ ಮಳೆಗಾಲ ಬಂದ ತಕ್ಷಣ ನಮಗೆ ಕಲ್ಪನೆಗೆ ಬರುವಂಥದ್ದು ಜಲಪಾತ ಮತ್ತು ಜಲಾಶಯ.
ಹೌದು.
ಜಲಪಾತ ಅಂದ ತಕ್ಷಣ ನಮಗೆ ಕಣ್ಣಿಗೆ ಕಟ್ಟುವಂತಹದ್ದು ಜೋಗ.
ಹ್ಮ್
ಜೋಗ ಬಿಟ್ಟು ಹಲವಾರು ಜಲಪಾತಗಳು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದ್ದಾವೆ.
ಹ್ಮ್
ನೀವು ಆಗುಂಬೆ ಕಡೆ ಹೋದರೆ ನಿಮಗೆ ಬರ್ಕಣ ಜಲಾಶಯ ಸಿಗತ್ತೆ.
ಹ್ಮ್
ಅದೇ ರೀತಿಯಾಗಿ ನಿಮಗೆ ಈ ಕಡೆ ನೀವು ಹುಲಿಕಲ್ ಘಾಟ್ ಈ ಸೈಡ್ ಬಂದರೆ ಸಣ್ಣ ಪುಟ್ಟ ಹಿಡ್ಲು ಮನೆ ಜಲಪಾತ ಅಂತ ಸಿಗತ್ತೆ, ಕೊಡಚಾದ್ರಿ ತಪ್ಪನಲ್ಲೇ ಇರುವಂಥದ್ದು.
ಹ್ಮ್
ಒಂದು ಸುಮಾರು ಒಂದು ಏಳು ಕಿಲೋಮೀಟರ್ ನೀವು ಜ ಕೊಡಚಾದ್ರಿ ಬೆಟ್ಟದ ತಪ್ಪನಲ್ಲೇ ಹೋದರೆ ಮೂರು ಸ್ತರಗಳಲ್ಲಿ ಈ ಈ ಜಲಪಾತ ಇದೆ.
ಹ್ಮ್
ಆ ಜಲಪಾತದಲ್ಲಿ ಪ್ರವಾಸಿಗರು ಜಲಪಾತದ ಜೊತೆ ಜೊತೆಗೆ ನಡೆದುಕೊಂಡು ಮೇಲ್ಗಡೆ ಹೋಗಬೇಕಾಗತ್ತೆ.
ಹ್ಮ್
ಅದು ಪರಿಸರದ ಬೆಟ್ಟದ ಮಧ್ಯದಲ್ಲಿರುವಂಥ ಜಲಪಾತ ಆದ್ದರಿಂದ ಅದು ಹೆಚ್ಚಿನ ಜನ ಏನು ಸಾಹಸಿಗರನ್ನು ಅಲ್ಲಿ ಆಕರ್ಷಣೆ ಮಾಡುತ್ತೆ. ಆದರೆ ದುರಂತ ಏನಂದರೆ ಅದು ಹೆಚ್ಚಿನ ಜನರಿಗೆ ಇನ್ನೂ ಪರಿಚಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರಣ ಏನಾಗಿದೆ ಅಂದರೆ ಅದಕ್ಕೆ ಬೇಕಾಗಿರುವಂಥ ಒಂದು ಮೂಲಭೂತ ಸೌಲಭ್ಯ ಆಗಲಿ ಮಾಹಿತಿ ಇಲ್ಲ. ಕೇವಲ ಸಾಹಸ ಪ್ರಿಯರು ಮಾತ್ರ ಇವತ್ತು ಕೆಲವೇ ಮಂದಿ ಆ ಜಾಗಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಆದರೂ ಕೆಲವರು ಅಲ್ಲಿ ಇಲ್ಲಿ ತಿಳಿದವರು ಅದ್ರ ಕಡೆ ಹೋಗೋ ಪ್ರಯತ್ನ ಮಾಡ್ತಾರೆ, ಅರ್ಧ ದಾರಿಗೆ ಹೋಗಿ ವಾಪಸ್ ಬರ್ತಾರೆ. ಯಾಕಂದ್ರೆ ಅಲ್ಲಿ ಒಂದು ಹಂತದ ನಂತರ ಅಲ್ಲಿ ಯಾವುದೇ ರೀತಿಯ ದಾರಿ ಆಗಲಿ ಇಲ್ಲ, ಕಾಡು ಮಧ್ಯದಲ್ಲಿ ಹೋಗಬೇಕು ಮಾತ್ರ ಅದು ಅವಕಾಶ ಇದೆ.
ಹ್ಮ್ ಹ್ಮ್ ಚಾರಣ ಪ್ರಿಯರಿಗೆ ಮಾತ್ರ ಅನುಕೂಲ ಅಂತದ್ದು. ಹ್ಮ್
ಆ ಥರದ್ದು ವಸ್ತುಸ್ಥಿತಿ ಇದೆ
ಈಗ ನೀವಿಷ್ಟೆಲ್ಲ ಸ್ಥಳಗಳನ್ನು, ಜಲಪಾತಗಳನ್ನು ಹೇಳಿಬಿಟ್ರಿ, ಇವೆಲ್ಲವೂ ಕೂಡ ಶಿವಮೊಗ್ಗ ಜಿಲ್ಲೆಯಿಂದ ಎಷ್ಟೆಷ್ಟು ಅಂತರದಲ್ಲಿದೆ?
ಸರ್. ಈಗ ನೀವು ಒಂದೊಂದು ದಿಕ್ಕಿಗೆ ಹೊರಟಾಗ ಒಂದೊಂದು ಅಂತರದ ನಾವು ನೋಡಬೇಕಾಗತ್ತೆ. ಉದಾಹರಣೆ ಈಗ ಶಿವಮೊಗ್ಗ ನಾನು ಹೌದು ಸರ್, ಜೋಗ ಜಲಪಾತಕ್ಕೆ ಹೋಗುವಾಗ ಸುಮಾರು ತೊಂಬತ್ತು ಕಿಲೋಮೀಟರ್ ನೀವು ಹೋಗಬೇಕಾಗತ್ತೆ.
ಅಂದ್ರೆ ಸ್ಟಾರ್ಟಿಂಗ್ ಪಾಯಿಂಟನ್ನು ನಾನು ಶಿವಮೊಗ್ಗ ಅಂತ ಇಟ್ಕೊಂಡಪ್ಪ. ಹ್ಮ್
ಸಾಗರ, ಸಾಗರದಿಂದ ನೀವು ತಾಳಗುಪ್ಪ ಅದರಿಂದ ಮುಂದೆ ಹೋಗ್ತೀರಿ. ಅದು ನಿಮಗೆ ಎಲ್ಲ ವ್ಯವಸ್ಥೆಗಳು ಇರುವಂತಹ ಒಂದು ಜಲಾಶಯ, ಜ ಪರಿಚಯದ ಜಲಾಶಯ.
ಆಮೇಲೆ ಜನರಿಗೆ ಪರಿಚಿತ ಇರುವಂಥದ್ದು. ಹ್ಮ್
ನೀವು ಇದೇ ಕಡೆಯಾಗಿ ಉದಾಹರಣೆಗೆ ಈಗ ನೀವು ತೀರ್ಥಹಳ್ಳಿ ಉಡುಪಿ ಆಗುಂಬೆ ಸೈಡ್ ಹೋಗಬೇಕಾದ್ರೆ ನೀವು ಆಗುಂಬೆನೂ ಕೂಡ ತೊಂಬತ್ತು ಕಿಲೋಮೀಟ್ರು ದೂರದ ಇಲ್ಲಿರುವಂತಹದ್ದು. ಈಗ ಬೇರೆ ಬೇರೆ ಕಾರಣದಿಂದಾಗಿ ಅವುಗಳನ್ನು ಜಲಾಶಯಕ್ಕೆ ಹೋಗದೇ ಇರುವಂಥ ಒಂದು ಸ್ಥಿತಿ ಇದೆ. ಅದರಲ್ಲಿ ಆಗುಂಬೆ ಘಾಟಲ್ಲಿ ಸೂರ್ಯಾಸ್ತಮಾನದಕ್ಕಿಂತ ಸ್ವಲ್ಪ ನಾವು ಘಾಟ್ ಇಳಿದ್ರೆ ಅಲ್ಲಿ ಕೆಲವೊಂದು ಜಲಪಾತಗಳು ನಾವು ವೀಕ್ಷಣೆ ಮಾಡಬಹುದು. ಅಲ್ಲಿ ಬರ್ಕಣ ಜಲಪಾತ ಇದೆ, ಅಲ್ಲಿ ಇನ್ನೊಂದು ಅಬ್ಬಿ ಜಲಪಾತ ಅಂತ ಇದೆ.
ಹ್ಮ್ ಹ್ಮ್
ಎರಡು ಮೂರು ಜಲಪಾತಗಳು ಇದ್ದಾವೆ. ಒಂದು ಕಾಡೊಳಗೆ ಹೋಗ್ಬೇಕಾಗತ್ತೆ, ಇನ್ನು ಅದು ಮಳೆಗಾಲದಲ್ಲಿ ಸ್ವಲ್ಪ ಅಲ್ಲಿ ಏನು ನಾವು ಇಂಬಳ ಅಂತ ನಾವು ಹೇಳ್ತೀವಿ ಮ ಈ ಮಲೆನಾಡಿನ ಭಾಷೆನಲ್ಲಿ ಬೇಕಾದರೆ, ಅದಿರೋದ್ರಿಂದ ಸ್ವಲ್ಪ ಅಲ್ಲಿಗೆ ಹೋಗುವಂಥದ್ದು ತ್ರಾಸದಾಯಕ ಇದೆ.
ಹೌದು,
ಆಮೇಲೆ ವಿಶೇಷವಾಗಿ ನೀವು ರಾಜ್ಕುಮಾರ್ ಕಾರ್ಯಕ್ರಮಗಳೆಲ್ಲ ಇದು ಚಲನಚಿತ್ರದಲ್ಲೆಲ್ಲ ಸೆರೆ ಹಿಡಿದಿರುವಂತಹ ಆಗುಂಬೆಯ ಪ್ರೇಮ ಸಂಜಯ ಅಂತ ಹೇಳಿ ಆ ಜಲಪಾತಗಳು ಕೂಡ ಗಳನ್ನು ಅಲ್ಲಿ ನಾವು ಕಾಣಬಹುದು.
ದೃಶ್ಯಗಳು. ಹ್ಮ್
ಅದು ಆಗುಂಬೆ ಕಡೆ ಹೋದರೆ.
ಹ್ಮ್
ಈ ಕಡೆ ನೀವು ಹೊಸನಗರ ಕಡೆ ಹೋದಾಗ ಅಲ್ಲಿ ಸಾವೆಹಕ್ಕಲು ಜಲಪಾತ ಇದೆ. ಅದ್ರ ಜೊತೆಗೆ ಇನ್ನೊಂದು ನಮಗೆ ಅರಳು ಸುರುಳಿಯಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲೊಂದು ನಮಗೆ ಜಲಪಾತ ಸಿಗತ್ತೆ.
ಹ್ಮ್ ಆಮೇಲೆ ಮಳೆಗಾಲದಲ್ಲಿ ಹೋದರೆ ಒಂದು ಥರದಲ್ಲಿ ಶಿವಮೊಗ್ಗದ ಯಾವ ಕಡೆಗೆ ಹೋದ್ರೂ ಜಲಪಾತಗಳೇ ಬೀಳ್ತಾ ಇರುತ್ತೆ.
ಈ ಥರವಾದ ಆ ನೀವು ವಿಶೇಷವಾಗಿ ನಗರ ಮತ್ತು ಹೊಸನಗರ ಕಡೆ ಹೋದಾಗ ನಿಮಗೆ ಈ ಥರದ ಅನುಭವಗಳು ಜಾಸ್ತಿ.
ಹ್ಮ್
ಒಂದು ಜಲಪಾತದ ಜೊತೆಗೆ ಜಲಾಶಯ ಎರಡನ್ನೂ ನಾವು ಇಲ್ಲಿ ಕಾಣ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ನೀವು ತುಂಗಾ ಜಲಾಶಯನ ಎರಡು ರೀತಿಯಾಗಿ ನೋಡ್ಬೋದು, ಜಲಾಶಯ ಆಗೂ ನೋಡ್ಬೋದು, ಜಲಪಾತ ಆಗೂ ನೋಡ್ಬೋದು. ಆ ನದಿಯಿಂದ ಏನು ಅಣೆಕಟ್ಟಿಂದ ನಂತರದ ನೀರು ಹೊರಗಡೆ ಹೋಗುವಾಗ ಅದು ಜಲಪಾತವಾಗಿ ಹೊರಗಡೆ ಹೋಗೋದು ನೋಡುವಂಥದ್ದೇ ಒಂದು ಅದ್ಭುತ ಅನುಭವ.
ಹ್ಮ್ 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 ಆಮೇಲೆ ಶರಾವತಿಯ ಉಗಮ.
ಹಾಂ, ಅಂಬುತೀರ್ಥ ಇದೆ ನಿಮಗೆ ಇಲ್ಲಿ.
ಹ್ಮ್
ನಾನು ಹೇಳಬೇಕಾದ್ದು ಹೊರಟಿರುವಂಥದ್ದು ಏನಂದರೆ, ಕೇವಲ ನಾವು ಜಲಾಶಯ, ಜಲಪಾತ ಮತ್ತು ಇವುಗಳನ್ನು ರೀತಿಯಾಗಿ ನೋಡೋಕ್ಕಾಗಲ್ಲ ನೀರನ್ನು. ನಾವು ಪ್ರತಿಯೊಂದು ಮಲೆನಾಡಿನ ವಿಶೇಷ ಏನಂದರೆ ಇದು ಸುಮಾರು ನದಿಗಳನ್ನು ಹುಟ್ಟಲಿಕ್ಕೆ ಕಾರಣ ಆಗಿದೆ. ಒಂದು ಶರಾವತಿ ನದಿ ಅಂಬುತೀರ್ಥ ನೀವು ನೋಡಿರ್ಬೋದು.
ಹೌದು ಹೌದು
ಇವತ್ತಿಗೆ ಅದ್ಭುತವಾಗಿ ಅದನ್ನು ಅಭಿವೃದ್ಧಿಯನ್ನು ಪಡಿಸಿದ್ದಾರೆ.
ಹೌದು.
ಅದು ಒಂದು ಸಣ್ಣ ಕೊಳ ಆಗಿದ್ದರೂ ಕೂಡ ಅದನ್ನು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಪ್ರವಾಸಿ ತಾಣವಾಗಿ ಇವತ್ತು ಹೆಚ್ಚಿನ ಜನರನ್ನ ಆಕರ್ಷಣೆ ಮಾಡಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿದ್ದಾರೆ.
ಆಮೇಲೆ ನಾವು ಜೋಗಕ್ಕೆ ಹೋಗ್ತೀವಿ, ಆದರೆ ಅಂಬುತೀರ್ಥ ನೋಡದೆ ಬರ್ತೀವಿ.
ಹಾಂ, ಅದು ನೋಡ್ತೀವಿ. ಇನ್ನೊಂದೇನಾಗ್ತಾ ಇದೆ, ವರದಾ ಮೂಲ ಅಂತ, ವರದಾ ನದಿ ಹುಟ್ಟುವಂತಹ ಸ್ಥಳ ಅದು.
ಹೌದು ಹೌದು
ಈಗ ನೀವು ಸಾಗರಕ್ಕೆ ಹೋದರೆ ನಾವು ಕೇಳುವ ಜೋಗ ಮಾತ್ರ ನಾವು ನೋಡ್ತೇವೆ. ಅದ್ರ ಜೊತೆಗೆ ನಮ್ಗೆ ಅಲ್ಲಿ ಸಾಕಷ್ಟು ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಪಡೆದಂತಹ ಇಕ್ಕೇರಿ ಇದೆ.
ಹೌದು ಹೌದು
ಅದ್ರ ಜೊತೆಗೆ ನಮ್ಗೆ ಇಲ್ಲಿ ವರದಾ ವರದಳ್ಳಿ ಇದೆ.
ಹೌದು
ಶ್ರೀಧರಾಶ್ರಮಗಳು ಅವರು ತಪಸ್ಸು ಮಾಡಿ ಅಲ್ಲಿ ಪುಣ್ಯಭೂಮಿ ಅದು.
ಹೌದು
ವಿಶೇಷವಾಗಿ ಏನು ನನಗಲ್ಲಿ ಇಷ್ಟ ಆಗ್ತಿರೋದೇನೆಂದರೆ ಅಲ್ಲಿಯ ಒಂದು ಧ್ಯಾನ ಕೇಂದ್ರ ಅದು.
ಹೌದು.
ಊಟ ವಸತಿಯಿಂದ ಹಿಡಿದು ಎಲ್ಲ ಪ್ರವಾಸಿಗರಿಗೆ ಬೇಕಾದ ಅನುಕೂಲತೆಗಳಿದ್ದಾವೆ. ಅಲ್ಲಿ ಉಳ್ಕೊಳ್ಲಿಕ್ಕೂ ಇದಿದೆ, ಅವಕಾಶ ಇದೆ.
ಚಾರಣ ಪ್ರಿಯರಿಗೂ ಕೂಡ ಅಲ್ಲಿ ಅವಕಾಶ ಇದೆ.
ಅದು ಒಂದು. ಎರಡನೇದಾಗಿ ಅಲ್ಲೊಂದು ಸ್ವಲ್ಪ ದೂರ ದೂರ ಹೋದರೆ ನಿಮಗೆ ವರದಾ ಮೂಲ ಸಿಗುತ್ತೆ.
ಹೌದು.
ವರದಾ ಮೂಲದ ಅನ್ನುವಂಥ ವರದಾ ನದಿ ಹುಟ್ಟುವಂತಹ ಸ್ಥಳ ಅದು.
ಆಮೇಲೆ ಶ್ರೀನಿವಾಸ ಮೂರ್ತಿಯವರೇ, ಅಲ್ಲಿ ನೀವು ವರದಹಳ್ಳಿಗೆ ಹೋದಂಥ ಸಮಯದಲ್ಲಿ ಶ್ರೀಧರಾಶ್ರಮ ನೋಡುವುದು ಒಂದು ಕಡೆ, ಅದರೊಟ್ಟಿಗೆ ಅಲ್ಲಿ ಬರತಕ್ಕಂತಹ ಒಂದು ಗೋಮುಖದಲ್ಲಿ ಬರತಕ್ಕಂತಹ ಒಂದು ನೀರಿನ ಧಾರೆ ಇದೆಯಲ್ಲ.
ಹೌದು, ತೀರ್ಥ. ಹೌದು, ತೀರ್ಥ ಸ್ನಾನ ಮಾಡಿದರೆ ಅಲ್ಲಿಯ ವಿಶೇಷ ಏನಂದರೆ ಅಲ್ಲಿಯ ಬೆಟ್ಟದಿಂದ ಬರುವಂತಹ ನೀರು ಸಾಕಷ್ಟು ಗಿಡಮೂಲಿಕೆಗಳಿಂದಾಗಿ ಆ ನೀರು ಹೆಚ್ಚು ನಮ್ಮ ದೇಹದಲ್ಲಿರುವಂತಹ ಅನೇಕ ಕಾಯಿಲೆಗಳಿಗೆ ಅದು ರಾಮಬಾಣ ಅನ್ನುವಂಥ ರೀತಿಯಲ್ಲಿ ಜನ ನಂಬಿಕೆ ಇದೆ.
ಹೌದು
ಅದು ವಾಸ್ತವನೂ ಹೌದು.
ಹೌದು.
ಯಾಕೆ ಅಂದರೆ ಕಾಡಿನಲ್ಲಿರಿಂದ ಬರುವಂತಹ ಸಹಜ ನೀರಿನಲ್ಲಿ ಹಲವಾರು ಗಿಡಮೂಲಿಕೆ ಅಂಶಗಳು ಅದರಲ್ಲಿರೋದ್ರಿಂದ ಆ ನೀರನ್ನು ಜನ ಪಾವಿತ್ರ್ಯತೆಯಾಗಿದೆ, ಯಾವುದೇ ಕಲುಷಿತಗೊಂಡಿಲ್ಲ.
ಹೌದು.
ಅದು ಜನರಲ್ಲಿ ಸ್ನಾನ ಮಾಡಿದಾಗ ಹಲವಾರು ರೀತಿಯ ರೋಗ ರುಜಿನಗಳಿಗೂ ಕೂಡ ಅದು ಮದ್ದಾಗಿ ಇರುವಂತಹದ್ದು ಆ ಸ್ಥಳದ ಪ್ರಾಮುಖ್ಯತೆಯನ್ನು ನಾವು ಕಾಣಬಹುದು.
ಆಮೇಲೆ ವರದಹಳ್ಳಿಗೆ ಹೋದಂಥ ಸಮಯದಲ್ಲಿ ಶ್ರೀಧರ ಸ್ವಾಮಿಗಳ ಒಂದು ಸಮಾಧಿ ಸ್ಥಳವನ್ನು ನೋಡ್ತೀವಿ, ಗುಹೆಯಲ್ಲಿ ಕೆಳಗಡೆ ಇರುವಂಥದ್ದು ಧ್ಯಾನ ಸ್ಥಳ.
ಹೌದು, ಧ್ಯಾನ ಸ್ಥಳ, ಹೌದು
ಹಾಗೇನೆ ನೀವು ಮೇಲಕ್ಕೆ ಹೋದರೆ ಭಗವದ್ಧ್ವಜವನ್ನು ಕೂಡ ನೋಡ್ಬೋದು.
ಹೌದು. ಆದರೆ ಅದು ಧ್ಯಾನ ಸ್ಥಳದಲ್ಲಿ ಇನ್ನೊಂದು ಮಹತ್ವ ಇದೆ. ಅದರಲ್ಲಿ ನೀವು ಒಂದು ಹತ್ತು ನಿಮಿಷ ನೀವು ಅಲ್ಲಿ ಧ್ಯಾನ ಮಾಡಿದ್ರಿ ಅಂದರೆ ನಿಮ್ಮ ಆ ಪರಿಸರ ನಿಮ್ಮನ್ನು ಯಾವ ರೀತಿ ಇದೆ ಅಂದರೆ ಅತ್ಯಂತ ಎತ್ತರ ಜಾಗದಲ್ಲಿದೆ, ಎಲ್ಲ ಅಲ್ಲಿ ಸಾಗರದ ಸುತ್ತಮುತ್ತ ನಯ ನಯನ ಮನೋಹರ ದೃಶ್ಯಗಳನ್ನು ನೀವು ಸೆರೆ ಹಿಡಿಬೋದು. ಆ ನೋಡುವಂಥ ದೃಷ್ಟಿ ನಿಮ್ಮಲ್ಲಿ ಇರಬೇಕು ಒಂದು.
ಹೌದು. ನಮ್ಮ ಒಂದು ಪ್ರವಾಸಿಗರಲ್ಲಿ ಇರುವಂಥ ತೊಂದರೆ ಅಂತ ಅನಿಸುತ್ತೆ ಶ್ರೀನಿವಾಸ ಮೂರ್ತಿ ಅವರೇ, ನಾವು ಒಂದು ಕಡೆ ಹೋಗ್ತೀವಿ ಅಂತಂದರೆ ಆ ಒಂದು ಸ್ಥಳವನ್ನಷ್ಟೇ ನೋಡ್ತೀವಿ, ಅಲ್ಲಿಂದ ನೋಡತಕ್ಕಂತಹ ಉಳಿದ ಸ್ಥಳಗಳನ್ನು ನಾವು ನೋಡದೆ ಬರ್ತೀವಲ್ಲ.
ಅಲ್ಲ, ಅದಕ್ಕೆ ಕಾರಣ ಏನಾಗಿದೆ ಅಂದರೆ ಅದರಲ್ಲಿ ಒಂದು ನಮ್ಮ ಪ್ರವಾಸಿಗರಲ್ಲಿರುವಂತಹ ಮಾಹಿತಿ ಕೊರತೆ, ಇನ್ನೊಂದು ಅವರಿಗೆ ಸ್ಪಷ್ಟವಾದ ಒಂದು ಸರಿಯಾದ ಯೋಜನಾ ರಹಿತವಾಗಿ ಅವರು ಪ್ರವಾಸ ಮಾಡೋದಿಲ್ಲ. ಇಂಥ ಸ್ಥಳಗಳಿಗೆ ಮಾತ್ರ ಹೋಗಬೇಕು, ಇಂಥ ಸ್ಥಳಗಳಿಗೆ ಮಾತ್ರ ಬರಬೇಕು ಅಂತ ಅಷ್ಟೇ ಅವರಲ್ಲಿರುತ್ತೆ. ಕಾರಣ ಏನಾಗ್ತಿದೆ ಅಂದರೆ ನಮ್ಮ ಪ್ರವಾಸ ಹೋಗುವಂಥ ಕಲ್ಪನೆ ಅನ್ನುವಂಥದ್ದು ಕೇವಲ ಮನರಂಜನೆಗಾಗಿ ನಾವು ಹೋಗ್ತಾ ಇದ್ದೀವಿ. ಅದರಿಂದ ಆಚೆ ದೃಷ್ಟಿಕೋನಗಳನ್ನು ನಾವು ಬೆಳಿಬೇಕು. ಉದಾಹರಣೆಗೆ ಹೇಳಬೇಕು ಅಂದರೆ ಪರಿಸರದ ಜೊತೆಗೆ ನಾವು ಬೆರಿಬೇಕಾಗತ್ತೆ.
ಹ್ಮ್.
ಪರಿಸರದ ಜೊತೆಗೆ ಬೆರಿಬೇಕು ಅಂತಾದರೆ ನಾವು ಬೆಟ್ಟ ಗುಡ್ಡಗಳ ನಡುವೆ ಅಲೆದಾಡಬೇಕಾಗತ್ತೆ, ಕಿಲೋಮೀಟರ್ಗಳೇ ನಾವು ನಡೆದಾಡಬೇಕಾಗತ್ತೆ. ಈ ನಾವು ಹೆಚ್ಚಿನ ಸಂದರ್ಭದಲ್ಲಿ ವಾಹನಗಳ ಮೂಲಕ ಹೋಗೋದ್ರಿಂದ ನಾವು ನಮಗೆ ಹೆಚ್ಚು ದೂರ ನಡೆಯಲಾರದ ಮನೋಸ್ಥಿತಿನಲ್ಲಿ ನಾವು ಹೋಗ್ತಾ ಇರ್ತೀವಿ.
ಹೌದು. ಹೌದು.
ನಾವು ಈಗ ಜೋಗಕ್ಕೆ ಯಾಕೆ ಇಷ್ಟಪಟ್ಟು ಹೋಗ್ತೀವಿ ಅಂದರೆ ವಾಹನದಲ್ಲಿ ಹೋಗ್ತೀವಿ, ಆ ಜಾಗನ ಅಲ್ಲೇ ಇಳಿತೀವಿ, ಅಲ್ಲಿಂದ ಮುಂದೆ ಆ ಜ ಜಲಪಾತ ವೀಕ್ಷಣೆ ಮಾಡ್ತೀವಿ, ಹತ್ತು ನಿಮಿಷ ನಂತರ ಹೊರಡ್ತೀವಿ.
ಹೌದು.
ಸ್ವಲ್ಪ ಅದರಿಂದ ಆಚೆಗೆ ನಾವು ನಡೆದಾಡುವಂಥ ಸ್ಥಳಗಳ ಭೇಟಿ ಮಾಡಿದ್ರೆ ನಮಗೆ ಸುಂದರವಾದ ಪ್ರವಾಸದ ಅನುಭವವನ್ನು ನಾವು ಕಟ್ಕೊಳ್ಬೋದು.
ಹೌದು.
ಮಲೆನಾಡಿನಲ್ಲಿ ವಿಶೇಷವಾದ ಏನು ಅಂದರೆ ವಿಶಿಷ್ಟವಾದ ಹಕ್ಕಿ ಪಕ್ಷಿ ಸಂಕುಲಗಳಿದ್ದಾವೆ.
ಹೌದು.
ನೀವು ಮಳೆ ನೀವು ಮಳೆ ಮಳೆಗಾಲದಲ್ಲಿ ಬಂತು ಅಂದರೆ ನಿಮಗೆ ಜೀರುಂಡೆ ಇದೆ.
ಹೌದು.
ಆ ಜೀರುಂಡೆ ಸದ್ದು ನಿಮ್ಮನ್ನು ಯಾವ ಥರ ನಿಮ್ಮ ಆ ಮಲೆನಾಡಿನ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ ಅಂದರೆ ಸಂಪೂರ್ಣ ಮಳೆಗಾಲ ಒಂದು ಕಡೆ ಬರ್ತಾ ಇರುತ್ತೆ, ಇದರದ ಜೀರುಂಡೆ ಸದ್ದು ನಿಮ್ಮನ್ನು ಒಂದು ರೀತಿ ಮಳೆಗಾಲದ ಅನುಭವವನ್ನು ಕಟ್ಟಿಕೊಡುತ್ತೆ.
ಹೌದು.
ನಾವು ಈ ಪ್ರವಾಸಿಗರಿಗೆ ಇದನ್ನು ನಾವು ತಿಳಿಸ್ಬೇಕಾಗತ್ತೆ.
ಹ್ಮ್.
ನೋಡಿ, ಇಂಥ ಜೀರುಂಡೆ ಹಕ್ಕಿ ಈ ಮಳೆ ಬರೋ ಸಂದರ್ಭದಲ್ಲಿ ಹೀಗೆ ಕೂಗತ್ತೆ, ಈ ಕೂಗೋದ್ರಿಂದ ನೀವು ಈ ಅನುಭವವನ್ನು ಪಡಿಬೋದು ಅನ್ನೋದನ್ನು ನಾವು ಜನತೆ ಕಟ್ಟಿಕೊಡ್ತಾ ಇಲ್ಲ.
ಆಮೇಲೆ ಸ್ವಲ್ಪ ನೀವು ಮುಂದಕ್ಕೆ ಹೋದಂಥ ಸಮಯದಲ್ಲಿ ಈ ಕಪ್ಪೆಗಳು ಕೂಗುವುದನ್ನು ಸದ್ದನ್ನು ಕೂಡ ಕೇಳ್ತಾ ಹೋಗ್ತೀವಿ.
ಹೌದು ಹೌದು ಹೌದು. ಕಪ್ಪೆ ಸ್ವಲ್ಪ ಮಳೆ ಬಂದು ನಿಂತ ತಕ್ಷಣ ಏನಾಗುತ್ತೆ, ಅವುಗಳು ಶಬ್ದ ಮಾಡ್ತವೆ. ಈ ಜೀರುಂಡೆ ಮತ್ತು ಕಪ್ಪೆ ಶಬ್ದ ಒಟ್ಟಾದಾಗ ನಿಮ್ಗೆ ಒಂದು ಕಡೆ ಸಣ್ಣಕ್ಕೆ ತಣ್ಣನೆ ಗಾಳಿ ಬೀಸ್ತಾ ಇರುತ್ತೆ.
ಹೌದು.
ಜೊತೆಗೆ ತುಂತುರು ಮಳೆ ಬಿದ್ದಾಗ ನಿಮ್ಮ ಮಳೆಗಾಲದ ಆ ಪರಿಸರದ ಅನುಭವ ನೀವು ಪಡೆಯುವಂಥದ್ದೇ ಒಂದು ಅದ್ಭುತವಾದ ಅನುಭವ.
ಇಲ್ಲಿ
ಇದು ನಮ್ಮ ಮಕ್ಕಳಿಗೆ ನಾವು ತಿಳಿ ಹೇಳ್ಕೊಡ್ಬೇಕಾಗತ್ತೆ.
ಹೌದು.
ಕೇವಲ ಮಳೆಗಾಲನ ನಾವು ಹೇಗೆ ಸವಿಬೇಕು. ಇವತ್ತು ನಾವು ಮಳೆಗಾಲ ಅಂದ ತಕ್ಷಣ ಬರೀ ನೀರಿನಲ್ಲಿ ನಾವು ಬೆರೆಯೋದಲ್ಲ, ಈ ಪರಿಸರದ ಜೊತೆ ಹೇಗೆ ಸರಿ ಸವಿಬೇಕು ಅನ್ನೋ ಕಲ್ಪನೆ ಅವ್ರಿಗೆ ಬಂದರೆ ಇವೆಲ್ಲ ಸೇರ್ಕೊಳ್ಳುತ್ತೆ.
ಹಾಂ. ಆಮೇಲೆ ಆ ಒಂದು ದಟ್ಟ ಕಾನನದ ಮಧ್ಯೆ ಮಳೆಗಾಲದಲ್ಲಿ ನಡೆದಾಡುವುದೇ ಒಂದು ಸುಯೋಗ ಅಂತ ಹೇಳಬೇಕಾಗತ್ತೆ.
ಹಾಂ, ನಿಜ ಸರ್. ಅಲ್ಲಿ ನೀವು ಸಹಜವಾದ ರಸ್ತೆ ನಡುವೆ ಹೋಗುವಂಥದ್ದಕ್ಕೂ ಒರಟು ಒರಟು ರಸ್ತೆಗಳಲ್ಲಿ ಹೋಗುವಂಥದ್ದು ವಿಶಿಷ್ಟವಾದ ಅನುಭವ. ನಾವು ನೀವು ಗಮನಿಸಿರ್ಬೋದು, ಚಿಕ್ಕ ಮಕ್ಕಳು ಈಗ ಒಂದು ಸುಮಾರು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಸ್ಕೂಲಿಗೆ ಹೋಗೋ ಮಕ್ಕಳು ಮಳೆಗಾಲದಲ್ಲಿ ಈ ಪ್ಲಾಸ್ಟಿಕ್ ಕೊಪ್ಪೆ ಹಾಕ್ಕೊಂಡು ಈ ದಾರಿನಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಮಳೆ ನೀರಿಗೆ ಕಾವಲೆಲ್ಲ ಹರ್ಕೊಂಡು ಹೋಗುವಾಗ ಕಾಲಲ್ಲಿ ಒದ್ಕೊಂಡು ಅವ್ರು ಹೋಗ್ತಾ ಇದ್ರು.
ಹೌದು. ಹೌದು.
ಅದು ದಾರಿ ಯಾವುದು ಅವರಲ್ಲಿ ಇರಲ್ಲ. ಆ ಒರಟು ರಸ್ತೆಯಲ್ಲಿ ಹೋಗುವಂಥ ಅನುಭವ ಇವತ್ತಿನ ಮಕ್ಕಳಿಗೆ ಇವತ್ತು ಸಿಗ್ತಾ ಇಲ್ಲ.
ಹೌದು.
ಯಾಕೆ ಅಂದರೆ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ವಾಹನ ಮಾಡಿ ನಾವು ಈವನ್ ಹಳ್ಳಿಯಿಂದಲೂ ಕೂಡ ಪೇಟೆಗೆ ಮಕ್ಕಳನ್ನು ಕಳಿಸ್ತಾ ಇದ್ದೀವಿ.
ಹೌದು.
ಈ ಥರದ ಮಳೆಗಾಲದ ನಿಜವಾದ ಚಿತ್ರಣವನ್ನು ನಮ್ಮ ಮಕ್ಕಳಿಗೆ ಕಟ್ಟಿಕೊಡ್ಬೇಕಾದ್ರೆ ಅವರನ್ನು ನಾವು ಪ್ರವಾಸ ಜೊತೆಗೆ ಇವುಗಳನ್ನು ಕೂಡ ಅವರಿಗೆ ಅರಿವನ್ನು ಮೂಡಿಸುವ ಒಂದು ಪ್ರಯತ್ನ ಮಾಡಬೇಕಾಗತ್ತೆ.
ನಾವು
ನಾವು ಮಳೆಗಾಲ ಅಂದ ತಕ್ಷಣ ನಮ್ಮ ಮನಸ್ಸಲ್ಲಿ ಇನ್ನೊಂದು ದೃಷ್ಟಿ ಇದೆ, ಕೇವಲ ಒಂದು ಮಳೆ ಅಲ್ಲ, ಅದು ಒಂದು ಸಂಸ್ಕೃತಿ. ಅಲ್ಲಿ ಮಳೆಗಾಲದಲ್ಲಿ ನಾವು ಆ ಪ್ರದೇಶಗಳಲ್ಲಿ ನೀವು ಈಗ ಮಾತಾಡ್ತಾ ಹೇಳಿದ್ರಿ, ಜೋಗಕ್ಕೆ ಹೋದರೆ ಅಲ್ಲಿ ನಾವು ಆ ಮಳೆ ಬರುವಾಗ ಯಾವುದಾದ್ರೂ ಬಿಸಿ ಬಿಸಿ ಎಣ್ಣೆ ಕಜ್ಜಾಯ ತಿಂದರೆ ನೀವು ಹಲಸಿನ ಹಣ್ಣು, ಈಗ ತುಂಬ ಈಗ ಸಮಯ ಅದು, ಹಲಸಿನ ಹಣ್ಣಿನ ಮಾಡುವಂಥ ಖಾದ್ಯಗಳನ್ನು ತಿನ್ನಲಿಕ್ಕೋಸ್ಕರವಾಗಿ ನಾವು ಮಲೆನಾಡಿಗೆ ಬರಬೇಕಾಗತ್ತೆ.
ಹೌದು.
ನಾವು ಪ್ರವಾಸೋದ್ಯಮ ವಿಷಯ ಬಂದಾಗ ನಾನು ನಿಮ್ಮ ಹತ್ರ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ಮಲೆನಾಡಿನ ಆಹಾರಗಳ ಪರಿಚಯವನ್ನು ಕೂಡ ಈ ಪ್ರವಾಸೋದ್ಯಮ ಜೊತೆ ಮಾಡಬೇಕಾಗತ್ತೆ.
ಹೌದು. ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರೇ, ಮಳೆಗಾಲದಲ್ಲಿ ಮಲೆನಾಡಿನ ಆಹಾರ ಬಹಳ ಪ್ರಮುಖ ಆಗಿರುತ್ತೆ ಅಂತ ಏನೋ ತಾವು ಹೇಳಿಬಿಟ್ರಿ. ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ಮಳೆಗಾಲದಲ್ಲಿ ಮಲೆನಾಡಿನಲ್ಲಿ ಸವಿಯಬಹುದಾದಂತಹ ಒಂದಿಷ್ಟು ಆಹಾರ ಖಾದ್ಯಗಳ ಬಗ್ಗೆನೂ ಕೂಡ ಸುದೀರ್ಘವಾಗಿ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರೇ.
ಖಂಡಿತ ಸರ್, ಖಂಡಿತ.
ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ಮತ್ತೆ ಪುನಃ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.
Thank you sir.
ಇದುವರೆಗೂ ಮಲೆನಾಡು ಶಿವಮೊಗ್ಗದಲ್ಲಿ ಮಳೆಗಾಲದ ಜಲಪಾತ ಹಾಗೂ ಮಳೆಯ ಅನುಭವ ಈ ಕುರಿತು ಜೆಎನ್ಎನ್ಸಿಯ ಎಂಬಿಎ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು ಹಾಗೂ ಪ್ರವಾಸೋದ್ಯಮದ ಸಲಹೆಗಾರರಾದ ಡಾ ಶ್ರೀನಿವಾಸ ಮೂರ್ತಿ ಅವರಿಂದ ಮಾಹಿತಿಯನ್ನ ಕೇಳಿದ್ರಿ. ಇವರೊಂದಿಗೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.